ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್, ಸಂಡೇ ಭಾನುವಾರದ ವ್ಲಾಗ್. ಸಮನ್ಯನ ಅಬಕಸ್ ಕ್ಲಾಸಿಗೆ ಡ್ರಾಪ್ ಮಾಡಿ ನಾನು ಹಸ್ಬೆಂಡ್ ಮನೆಗೆ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು, ಹಾಗಾಗಿ ಒನ್ ಅವರ್ ಟೈಮ್ ಇತ್ತು. ಸಮನ್ಯುಗೆ ಇವತ್ತು ರಿವಿಷನ್ ಕ್ಲಾಸ್ ಇದ್ದಿದ್ದರಿಂದ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಇತ್ತು. ಹಾಗಾಗಿ ಒನ್ ಅವರ್ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ಗ್ರಾಸರೀಸ್ ತೊಗೊಂಬರೋಣ ಅಂತೇಳಿ ಡಿಮಾರ್ಟಿಗೆ ಬಂದ್ವಿ. ಬೆಳಗ್ಗೆ ಒಂಬತ್ತು ಗಂಟೆಲೇ ಬಂದಿದ್ದರಿಂದ ಕಂಪ್ಲೀಟಾಗಿ ಖಾಲಿ, ಅಷ್ಟು ಜನ ಇರಲಿಲ್ಲ, ಗಾಡಿಗಳಿರಲಿಲ್ಲ, ವೆಹಿಕಲ್ಸ್ಗಳೆಲ್ಲ ಪಾರ್ಕಿಂಗೆಲ್ಲ ಖಾಲಿ ಖಾಲಿ ಇತ್ತು. ನಾನು ಈ ಥರ ಡಿಮಾರ್ಟ್ನ ತುಂಬ ಅಪರೂಪಕ್ಕೆ ನೋಡೋದು, ಅಂದರೆ ಇಷ್ಟು ಬೇಗ ಬಂದಾಗ ಸಂಡೇ ಅಲ್ವಾ, ಎಲ್ಲ ಆರಾಮಾಗಿ ಎದ್ದು ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಲೇಟಾಗಿ ಬರ್ತಾರೆ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ಬಟ್ ನಮ್ಗೆ ಒನ್ ಅವರ್ ಟೈಮ್ ಇದ್ದಿದ್ದರಿಂದ ಒನ್ ಅವರಲ್ಲಿ ಹೋಗಿ ಬರಬೇಕು ಅನ್ನೋದೊಂದು ಬೇರೆ, ಮತ್ತು ಟೈಮ್ ಇತ್ತು ಅನ್ನೋದು ಎರಡೂ ಇತ್ತು. ಹೋದ್ವಿ. ಖಾಲಿ ಇದ್ದಿದ್ದರಿಂದ ಸ್ವಲ್ಪನೇ ಗ್ರಾಸರೀಸ್ ಬೇಕಿತ್ತು ನಮಗೆ. ತುಂಬ ಹತ್ರದಲ್ಲಿ ಡಿಮಾರ್ಟ್ ಇರೋದ್ರಿಂದ ಬೇರೆ ಎಲ್ಲೂ ತೊಗೊಳ್ಳಲ್ಲ, ಏನೋ ಸಣ್ಣ ಪುಟ್ಟದ್ದು ಬೇಕು ಅಂದರೆ ನಮ್ಮ ಮನೆ ಹತ್ರ ಇರೋ ಅಂಗಡಿಗಳಲ್ಲಿ ತೊಗೊತೀನಿ. ಒಂದು ಒಂದು ಐದಾರು ಐಟಮ್ ಖಾಲಿಯಾಗಿದೆ ಅಂದ್ರೂ ಡಿಮಾರ್ಟ್ಗೆ ಹೋಗ್ಬಿಡ್ತೀವಿ. ಸೊ ಒಂದು ಅರ್ಧ ಗಂಟೆಲಿ ಏನೇನು ಬೇಕು ತೊಗೊಂಡು ವಾಪಸ್ ಬಂದ್ವಿ.
ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್. ಸಂಡೇ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಾಮಾನ್ಯ ಅಬಾಕಸ್ ಕ್ಲಾಸಿಗೆ ಬಿಟ್ವಿ. ಇವತ್ತು ರಿವಿಷನ್ ಕ್ಲಾಸ್ ಇದೆ, ಹಾಗಾಗಿ ಒನ್ ಅವರ್ ಅಷ್ಟೇ. ನೆಕ್ಸ್ಟ್ ವೀಕ್ ಎಕ್ಸಾಮ್ ಇರೋದ್ರಿಂದ ಇವತ್ತು ಟೂ ಅವರ್ಸ್ ಕ್ಲಾಸ್ ಇಲ್ಲ, ಒನ್ ಅವರ್ ಅಷ್ಟೇ ಕ್ಲಾಸ್ ಇರೋದು. ಸೊ ಒಂಬತ್ತು ಗಂಟೆಗೆ ಅವನ್ನೆಲ್ಲ ಬಿಟ್ಟು ಅಲ್ಲಿ ಬಿಟ್ಟು ನಾವು ಡಿಮಾರ್ಟ್ಗೆ ಹೋದ್ವಿ. ಒಂದು ಸಣ್ಣ ಪುಟ್ಟ ಗ್ರಾಸರೀಸ್ ಬೇಕಿತ್ತು, ಗೋಧಿ ಹಿಟ್ಟು ಆ ಥರದವೆಲ್ಲ ಖಾಲಿಯಾಗಿತ್ತು, ತೊಗೊಂಬರೋಣ ಅಂತ ಒಂಬತ್ತು ಐದು ಅಥವಾ ಒಂಬತ್ತು ಏಳು ಅಷ್ಟರಲ್ಲಿ ಅಲ್ಲಿ ಹೋದ್ವಿ. ಒಂಬತ್ತು ಮೂವತ್ತಷ್ಟರಲ್ಲಿ ನಾವು ವಾಪಸ್ ಬಂದ್ಬಿಟ್ವಿ. ಒಂದು ಜಸ್ಟ್ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೊಂದು ನಿಮಿಷದಷ್ಟರಲ್ಲಿ ಎಲ್ಲ ಮುಗ್ದೇ ಹೋಯ್ತು. ಸೊ ಆದರೆ ಅಷ್ಟು ಬೇಗ ಎಲ್ಲ ತೊಗೊಂಡು, ಅಷ್ಟು ಬೇಗ ಗ್ರಾಸರೀಸ್ ಎಲ್ಲ ತೊಗೊಂಡು ಅಷ್ಟು ಮುಗಿಸ್ಕೊಂಡು ಬಂದ್ವಿ. ಇವಾಗ ಇನ್ನೂ ಟೈಮ್ ಇದೆ, ಇನ್ನೂ ಒಂಬತ್ತು ನಲ್ವತ್ತಷ್ಟು, ಇನ್ನು ಹತ್ತು ಗಂಟೆಗೆ ಸಮಯ ಬರೋದು. ಹಿಂಗೆ ಸಮಯ ಕರ್ಕೊಂಡು ಇವತ್ತು ನಮ್ಮ ಅಮ್ಮರ ಮನೆಗೆ ಹೋಗಬೇಕು. ಇವತ್ತಿನ ವ್ಲಾಗ್ ನಮ್ಮ ಅಮ್ಮರ ಮನೇಲಿ ಇರುತ್ತೆ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಟಿಫನ್ ಕೂಡ ಮಾಡಿ, ಯಾಕೆಂದರೆ ನಾವು ಅಮ್ಮನೇ ಟಿಫಿನ್ ಮಾಡ್ತೀನಿ ಅಲ್ಲೇನೆ ಅಂತ ಹೇಳಿದ್ದಾರೆ, ಹಾಗಾಗಿ ನಾವೇ ಅಲ್ಲೇ ಬರ್ತೀವಿ ಅಂತ ಹೇಳ್ತಾ ಹೇಳಿರ್ತೀವಿ. ಹಾಗಾಗಿ ಇವತ್ತು ಟಿಫನ್ ಏನೂ ಮಾಡಿಲ್ಲ. ಇಲ್ಲಾಂದ್ರೆ ಹೊರಗಡೆ ಏನಾದ್ರು ಇಡ್ಲಿ ಆ ಥರದ್ದು ಏನೋ ತಿನ್ಕೊತಿದ್ವಿ ಸಂಡೇ ಆಗಿದ್ರಿಂದ. ಯಾಕಂದ್ರೆ ಅಮ್ಮ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಅದು ಅಲ್ಲದೆ ಕಾರ್ತಿಕ್ ಮಾಸ ಬೇರೆ ಮುಗ್ದಿದೆ. ಕಾರ್ತಿಕ್ ಮಾಸ ಮುಗಿದ್ಮೇಲೆ ನಾವು ಇವತ್ತೇ ಹೋಗ್ತಾ ಇರೋದು, ಹಾಗಾಗಿ ಏನೋ ಸ್ಪೆಷಲ್ ಮಾಡಿರ್ತಾರೆ, ಅಲ್ಲೇ ಹೋಗಿ ತಿನ್ಕೊಳ್ಳೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe. So ಇವತ್ತಿನ ಫುಲ್ ಡೇ Sunday vlog ಅಮ್ಮರ ಮನೆಯಿಂದ. ಬನ್ನಿ ಶುರು ಮಾಡೋಣ.
ಇನ್ನು ಫಾರ್ಟಿ ಮಿನಿಟ್ಸಲ್ಲಿ ಎಲ್ಲ ನಮ್ಮ ಕೆಲಸ ಮುಗ್ದೋಯ್ತು. ಸೊ ಒನ್ ಅವರ್ ಅಷ್ಟರಲ್ಲಿ ಹೇಗೋ ಬೇಗನೆ ಆಗೋಯ್ತು. ಹಾಗೆ ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ. ಸೊ ನಾನೇನು ಅಲ್ಲಿ ಪಾಪ್ಕಾರ್ನ್ ತಿನ್ನಲ್ಲ, ಹಸ್ಬೆಂಡ್ ಇವತ್ತೇ ತೊಗೊಂಡಿದ್ದು.
ಎಷ್ಟು ನಿಮ್ಮದು?
ನನಗೆ ಒನ್ ಏಯ್ಟಿ, ಪ್ರಣವ್ದು ಒನ್ ಏಯ್ಟಿ, ಪ್ರಣತಿನೂ ಒನ್.
ಹಾಂ, ಓ ನೀವು ಮೂರು ಜನ ಒನ್ ಏಯ್ಟಿ ಒನ್ ಏಯ್ಟಿನಾ? ಓ ಟಾಪರ್ಸಾ ನೀವು?
ಒಬ್ರು ಇದ್ದಾರೆ.
ಹಾಂ,
ಝೀರೋ.
ನೀವು ಮೂರು ಜನ ಟಾಪರ್ಸಾ? One eighty one eighty. ಹಾಂ, ಸೊ ಫ್ಯಾಮಿಲಿ ಮನೆಗೆ ಬಂದಿದ್ದ, ಮನೆಗಲ್ಲ ಏನೈತೆ ಸ್ವಾಮಿ, ಕಾರಿಗೆ ಸಾಮಾನ್ಯ ಕ್ಲಾಸಿಂದ ಕರ್ಕೊಂಡ್ವಿ. ಹತ್ತು ಗಂಟೆ ಹತ್ತು ನಿಮಿಷ ಇವಾಗ ಟೈಮು. ಹತ್ತು ಗಂಟೆಗೆ ಮುಗೀತಿತ್ತು ಇವತ್ತು. ಸೊ ಪಾಪ್ಕಾರ್ನ್ ಇತ್ತು, ತಿಂತಾ ಇದ್ದನ್ ಸಾಮಾನ್ಯ. ಹಾಯ್ ಮಾ ಹುಡ್ಕಂದ.
ಕಂಟಿನ್ಯೂಷನ್.
ಈಗ ಎಲ್ಲಿ ಹೋಗ್ತಾ ಇದ್ದೀವಿ?
ಒಬಾಮ.
ಅವ್ವ ಮನೇಲಿ ಏನು ಮಾಡ್ಬೇಕು ಅವ್ವ ನಿಂಗೆ ಟಿಫನು?
ರೊಟ್ಟಿ ಮತ್ತು ಚಿಕನ್ ಜಗ್ಜು.
ಚಿಕನ್ ಗೊಜ್ಜು ಮಾಡಿರಲ್ಲ ಅಂತ ಆಗ್ಲಕಾಯಿ ಪಲ್ಯ ಮಾಡಿರುತ್ತಂತ, ತಿನ್ನಲ್ಲ.
ತಿನ್ನಲ್ಲ.
ಸೊ ಏನು ಬೇಕು ಅಂತ ಅವನೇ ಹೇಳ್ಬಿಟ್ಟು ಅವನೇ ಚಿಕನ್ ಗೊಜ್ಜು ರೊಟ್ಟಿ ಮಾಡಿ ಅಂತ. ಹೋಗಿದ ತಕ್ಷಣ ರೊಟ್ಟಿ ಚಿಕನ್ ಗೊಜ್ಜು ತಿನ್ನುತ್ತಾರದಷ್ಟೆ. ಆ್ಯಂಡ್ ಇವಾಗ ಸ್ವಲ್ಪ ಮೀನು ತೊಗೊಳ್ಳೋಣ ಅಂದ್ಬಿಟ್ಟು, ಮೀನು ತಿಂದಿರಲಿಲ್ಲ ನಾವು, ತುಂಬ ದಿನ ಆಗಿತ್ತು.
ಅಯ್ಯೋ,
ಅದಕ್ಕೆ ಫಿಶ್ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಹಸ್ಬೆಂಡ್. ಏ ಚಿಕನು ಮಾಡಿ ತಗೋ ಸುಂದಿರ್ ನಿನಗೆ.
ನಾನು ಮೀನು ತಿನ್ನಲ್ಲ, ಚಿಕನ್ ತಿಂತೀನಿ.
ಓಕೆ, ಮೀನು ತರೋದಕ್ಕೆ ಅಂತ ಹೋಗಿದ್ದಾರೆ. ಬಟ್ ನಾನ್ ವೆಜ್ ಅಂಗಡಿಗಳು ಫುಲ್ ರಶ್ಶು, ಫುಲ್ಲು ರಶ್ ಇವತ್ತು ಭಾನುವಾರ ಅಲ್ವಾ, ಹಂಗಾಗಿ.
ಪಪ್ಪ ಇಟ್ಟೈತೆ.
ಹ್ಞೂ
ಎಣ್ಣೆ ಇದು ಬಂದ್ಬಿಟ್ಟು.
ಎಣ್ಣೆ ಜಾಸ್ತಿ ಇರುತ್ತಲ್ವ, ಆಯಿಲ್ ಇಲ್ಲ, ಅದೆಲ್ಲ ಮಾಮೂಲಿ ಸಾರು ಮಾಡೋದು. ಸೊ ಫಿಶ್ ಇಲ್ಲೊಂದು ಕಡೆ ಚೆನ್ನಾಗಿ ಸಿಗುತ್ತೆ, ನಾವು ರೆಗ್ಯುಲರ್ ಆಗಿ ತೊಗೊಳೋದು ಇಲ್ಲೇನೆ, ಅಲ್ಲಿ ತರಕ್ಕೆ ಅಂತ ಹೋಗಿದ್ದಾರೆ.
ಇಟ್ಟೈತೆ.
ಇಲ್ಲೇನು ತೊಗೊಳೋದು, ಅಮ್ಮರ ಮನೆ ಕಡೆ ಅಷ್ಟು ಚೆನ್ನಾಗಿರೋ ಫಿಶ್ ಸಿಗಲ್ಲ, ಹಂಗಾಗಿ ಇಲ್ಲೇ ತೊಗೊಂಡು ಹೋಗೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಟೈಮ್ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ಹೋಗ್ತೀವಿ ಅನ್ಸುತ್ತೆ. ಹೋಗಿದ ತಕ್ಷಣ ಟಿಫನ್ ಮಾಡಬೇಕು, ಹನ್ನೊಂದು ಆಗುತ್ತೆ.
ಆ ಇಷ್ಟೊಂದ?
ಇಲ್ಲ ಇನ್ನೇ ನಮ್ಮ already ten fifteen ten thirty ಆಗಿ ಹೋಗುತ್ತೆ. ಇಲ್ಲಿಂದ ಒಂದು ಹಾಫ್ ಅನ್ ಅವರ್ ಅಂತೂ ಬೇಕೇ ಬೇಕು. ಸೊ ಎಸ್, ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಮಾಡ್ಬಿಡಿ ಕಂದ.
ಬಾಯ್.
ಏ ಬಾಯ್ ಮಾಡಿ.
ಬಾಯ್ ಬಾಯ್.
ಇನ್ನು ಅಮ್ಮರ ಮನೆಗೆ ನಾವು ಹಿಂದಿನ ದಿನವೇ ಹೇಳಿದ್ವಿ ಬೆಳಗ್ಗೆಗೆ ಟಿಫನ್ಗೆ ಬರ್ತೀವಿ ಅಂತೇಳಿ. ಹಾಗಾಗಿ ಅಮ್ಮ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಗೊಜ್ಜು ಮಾಡಿದರು. ಇದು ನನಗೆ ಬೆಸ್ಟ್ ಕಾಂಬಿನೇಷನು ಮತ್ತು ತುಂಬ ಇಷ್ಟ ಆಗುವಂಥ ಬ್ರೇಕ್ಫಾಸ್ಟ್ ಇದು. ಭಾನುವಾರದೊತ್ತು ಇದು ಮಾಡಿಕೊಟ್ಬಿಟ್ರೆ ಅವತ್ತು ಭಾನುವಾರ ಫುಲ್ ಫಿಲ್ ಆದಂಗೆ ನನಗೆ. ಸೊ ನನಗೆ ನಮ್ಮ ಅಮ್ಮ ಮಾಡೋ ರೊಟ್ಟಿ ಸಿಕ್ಕಾಪಟ್ಟೆ ಇಷ್ಟ. ಕೈಯಲ್ಲಿ ಬಳಿತಾರೆ, ನಾವೆಲ್ಲ ಸೌಟಲ್ಲಿ ಹಾಕ್ಬಿಡ್ತೀವಿ, ಅದು ಸ್ವಲ್ಪ ದೋಸೆ ಥರನೂ ಅನಿಸ್ತಾ ಇರುತ್ತೆ ಒಂದೊಂದು ಸತಿ. ಬಟ್ ಇದು ಕೈಯಲ್ಲೇ ಬಳಿಯೋದ್ರಿಂದ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ದೊಡ್ಡದಿರುತ್ತೆ, ಒಂದು ರೊಟ್ಟಿ ತಿನ್ನೋಷ್ಟು ಸುಸ್ತಾಗ್ಬಿಡ್ತೀನಿ ನಾನಂತೂ. ಚೆನ್ನಾಗಿತ್ತು ಗೊಜ್ಜು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಅಮ್ಮರ ಮನೆಗೆ ಬಂದರೆ ಹೆಂಗಿರುತ್ತೆ ಅಂದರೆ ಫ್ಯಾಮಿಲಿ, ನನಗೆ ವ್ಲಾಗ್ ಮಾಡೋದಕ್ಕೂ ಕೂಡ ಲೇಸಿ ಆಗ್ಬಿಡ್ತೀನಿ, ಅಷ್ಟು ಸೋಂಬೇರಿತನ ಜಾಸ್ತಿನೇ ಆಗ್ಬಿಡುತ್ತೆ. ಸುಮ್ಮನೆ ಕೂತ್ಕೊಳ್ಳೋದು, ಅಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ ಕಾಲ ಕಳಿ ಅದೇ ಆಗೋಗುತ್ತೆ. ಅಷ್ಟರಲ್ಲಿ ಸಾಮಾನ್ಯ ಏನೋ ಆಟ ಆಡೋದಕ್ಕೆ ಅಂದ್ಬಿಟ್ಟು ಅದು ಇದು ಪೊರಕೆ ಕಡ್ಡಿ ತೊಗೊಳ್ಳೋದು, ಅದನ್ನು ದಾರ ಕಟ್ಸ್ಕೊಳ್ಳೋದು, ಏನೋ ಒಂದು ಮಾಡ್ತಾ ಇರ್ತಾನೆ. ಇನ್ನು ಅಮ್ಮ ನಾವು ಬರ್ತೀವಿ ಅಂದ್ಬಿಟ್ಟು ಸೊಪ್ಪೆಲ್ಲ ತಂದಿಟ್ಟಿದ್ರು. ನಮ್ಮ ಮನೆ ಹತ್ರ ನಮಗೆ ಈ ಥರ ಮಿಕ್ಸ್ ಸೊಪ್ಪು ಸಿಗಲ್ಲ. ಸೊಪ್ಪು ತೊಗೊಂಡ್ರೆ ಎಲ್ಲ ಒಂದೊಂದು ಕಟ್ಟೆ ತೊಗೋಬೇಕು. ಈಗ ಸಬ್ಬಕ್ಕಿ ಸೊಪ್ಪು ಬೇಕು ಅಂದ್ರೆ ಒಂದು ಕಟ್ಟೆ ತೊಗೋಬೇಕು, ಪಾಲಕ್ ಬೇಕು ಅಂದ್ರೆ ಒಂದು ಫುಲ್ ಕಟ್ಟೆ ತೊಗೋಬೇಕು. ಬಟ್ ಆ ಒಂದು ಫುಲ್ ಕಟ್ಟು ಸೊಪ್ಪು ತೊಗೊಂಡ್ರೆ ನಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಈ ಮೊಸಪ್ಪು ಸಾರೆಲ್ಲ ಮಾಡಬೇಕಾದ್ರೆ ಒಂದೇ ಥರ ಸೊಪ್ಪು ಹಾಕಿ ಮಾಡೋದಕ್ಕಿಂತ ಈ ಥರ ಮಿಕ್ಸ್ ಸೊಪ್ಪು ಹಾಕಿ ಮಾಡಿದ್ರೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಬರ್ತೀವಿ ಅಂದಾಗ ಅಮ್ಮ ಅಲ್ಲಿ ಸಿಗುತ್ತಲ್ಲ, ಸೊ ಅದಕ್ಕೆ ತೆಗೆದಿಟ್ಟಿರ್ತಾರೆ. ಒಂದಿನ ಉಪ್ಸಾರ್ಗಾಗೋ ಥರ ಮತ್ತು ಮೊಸಪ್ಗಾಗೋ ಥರ ಎಲ್ಲ ಥರ ಸೊಪ್ಪನ್ನು ತೆಗೆದಿಟ್ಟಿರ್ತಾರೆ. ಮೊಸಪ್ಪಿಗೆ ಇಲ್ಲಿ ಏನೇನು ಸೊಪ್ಪು ಕೊಡ್ತಾರೆ ಅಂದರೆ ಮೆಂತ್ಯ, ಚಕ್ಕೂತ, ಪಾಲಕ್ ಮತ್ತು ಅರವೆ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಇಷ್ಟು ಐದು ಥರ ಸೊಪ್ಪನ್ನ ಕೊಡ್ತಾರೆ, ಮಿಕ್ಸ್ ಸೊಪ್ಪು ಅಂದ್ಬಿಟ್ಟು. ಅಥವಾ ಅದರಲ್ಲಿ ಮೊಸಪ್ಪು ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಅದು ಎರಡು ಟೈಮ್ಗಾಗುತ್ತೆ ಮೊಸಪ್ಪು ಸಾರಿಗೆನೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲ ಸೊಪ್ಪು ಪಲ್ಯ ಕೂಡ ಮಾಡ್ಕೋಬೋದು, ಒಂದು ಟೈಮ್ ಸೊಪ್ಪು ಪಲ್ಯ, ಒಂದು ಟೈಮ್ ಸಾರಿಗಾಗುತ್ತೆ. ಮತ್ತು ಉಪ್ಸಾರು ಸೊಪ್ಪು ಕೂಡ ತಂದಿಟ್ಟಿದ್ರು, ಅದೇ ಬೇರೆ ತಂದಿಟ್ಟಿದ್ರು. ಇನ್ನು ಅದೆಲ್ಲ ಹಾಗೆ ಇಟ್ಬಿಟ್ರೆ ಕಸನೂ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಮನೆ ತುಂಬ ಆಗಿರುತ್ತೆ. ಮತ್ತು ಫ್ರೀಯಾಗಿದ್ನಲ್ಲ ಅಂತೇಳಿ ನಾನು ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೆ. ಟಿಫನ್ ಮಾಡಿಬಿಟ್ಟು ಆರಾಮಾಗಿ ಕೂತಿದ್ವಲ್ಲ ಅಂತೇಳಿ ಸಾಮಾನ್ಯ ಆಟ ಆಡ್ಕೊತಿದ್ದ. ಅವನಿಗೆ ಇಲ್ಲಿ ಬಂದುಬಿಟ್ರೆ ಸ್ವಲ್ಪ ಫ್ರೀ, ಆಚೆ ಎಲ್ಲ ಓಡಾಡ್ಬೋದು ಅಂತ. ನಾವೊಂದು ಮನೆ ಬಾಗಿಲೇ ತೆಗಿಯಲ್ಲ ನಮ್ಮ ಮನೆಯಲ್ಲಿ. ಇಲ್ಲಿ ಬಂದರೆ ಆಚೆ ಕಡೆ ನಮ್ಮ ನಮ್ಮವ್ರ ಮನೆ ಹತ್ರ ಡೋರೇ ಹಾಕಲ್ಲ ಅವರು. ಅಂದರೆ ಅಲ್ಲಿ ವಾತಾವರಣನೇ ಬೇರೆ ಥರ ಇರುತ್ತೆ ಫ್ಯಾಮಿಲಿ. ಅಲ್ಲಿ ಒಂದು ಊರು ಥರನೇ ಮಾಡ್ಕೊಂಡಿರ್ತಾರೆ. ಅಂದರೆ ಅವರು ಎಲ್ರೂ ಆರಾಮಾಗಿರ್ತಾರೆ. ಬಾಗಿಲು ತೆಗ್ದು ಬಾಗಿಲು ಡೋರ್ ಓಪನೇ ಇಟ್ಟಿರ್ತಾರೆ, ಮಾತಾಡ್ತಾರೆ. ಮತ್ತು ಜನಗಳು ಓಡಾಡ್ತಾ ಇರ್ತಾರೆ ಜಾಸ್ತಿ. ಹಾಗಾಗಿ ಅಲ್ಲಿ ಬಾಗಿಲೆಲ್ಲ ಡೋರೆಲ್ಲ ಕ್ಲೋಸ್ ಮಾಡ್ಕೊಳ್ಳಲ್ಲ.
ಅಂದರೆ
ನಾವಿರೋ ಕಡೆ ಸ್ವಲ್ಪ ಜನಸಂಖ್ಯೆ ಕಡಿಮೆ, ಕಡಿಮೆ ಅನ್ನೋದಕ್ಕಿಂತ ಯಾರೂ ಹೊರಗಡೆ ಬಂದು ಹೊರಗಡೆ ಜಾಸ್ತಿ ಓಡಾಡಲ್ಲ. ಹಾಗಾಗಿ ನಾವಾಯಿತು ನಮ್ಮ ಮನೆ ಆಯಿತು ಅಂತ ಇರ್ತೀವಿ ಎಲ್ರೂ ಅಷ್ಟೇ. ಹಾಗಾಗಿ ಬಾಗಿಲೆಲ್ಲ ಓಪನ್ ಮಾಡಲ್ಲ. ಮಕ್ಳುಗಳಿಗೆ ಅದು ಸ್ವಲ್ಪ ಹಂಗಿರೋದು ಇಲ್ಲದೇ ಇದ್ರೇ ಒಳ್ಳೇದು ಅನಿಸುತ್ತೆ ನನಗೆ. ಯಾಕೆಂದರೆ ಮಕ್ಳುಗಳು ಚೆನ್ನಾಗಿ ಓಡಾಡಿಕೊಂಡು ಆಟ ಆಡ್ಕೊಂಡು ಬೆಳಿಬೇಕು. ಆದರೆ ಏನು ಮಾಡೋದು, ನಾವು ಎಲ್ಲಿರ್ತೀವಿ ವಾತಾವರಣ ಅದಕ್ಕೆ ತಕ್ಕಾಗ ನಾವು ಇರಲೇಬೇಕಲ್ವ. ಹಾಗಾಗಿ ಇಲ್ಲಿಗೆ ಬಂದಾಗ ಸ್ವಲ್ಪ ಫ್ರೀ ಅವನು ಆಟ ಆಡ್ಕೊಂಡಿರ್ತಾನೆ. ಇನ್ನು ಅವರೆಕಾಯಿ ಕೂಡ ತಂದಿಟ್ಟಿದ್ರು, ಹಸಿ ಅವರೆಕಾಯಿ. ಅಲ್ಲಿ ಎಲ್ಲ ತರಕಾರಿಗಳು ಒಂದೇ ಕಡೆ ಸಿಗುತ್ತೆ, ತುಂಬ ದೂರ ಹೋಗಂಗಿಲ್ಲ. ಹಂಗಾರೆ ಏನೇ ಏನೇನು ಇರುತ್ತೆ ಫ್ರೆಶ್ಶಾಗಿ ಏನೇನು ತಂದಿರ್ತಾರೆ ಅದೆಲ್ಲ ತಂದಿಟ್ಟಿರ್ತಾರೆ ನಮ್ಮಮ್ಮ. ಸೊ ಅವರೆಕಾಯಿನೂ ಬಿಡಿಸಿಟ್ಕೊತಾ ಇದ್ದೀನಿ. ಒಟ್ಟು ಮನೆಗೆ ಹೋದ್ಮೇಲೆ ಏನೂ ಕೆಲಸ ಇರಬಾರ್ದು ಅಂತ ಎಲ್ಲ ಇಲ್ಲೇ ಮುಗಿಸ್ಕೊಂಬಿಟ್ರೆ ಆಯ್ತಲ್ವ ಅಂದ್ಬಿಟ್ಟು. ಇನ್ನು ಮಧ್ಯಾಹ್ನ ಅಡುಗೆಗೆ ಮೀನು ಸಾರು, ಮೀನು ತೊಗೊಂಬಂದಿದ್ವಿ ನಾವೇ. ಫಿಶ್ ಸಾರು ಮಾಡಿಬಿಟ್ಟು ಮೀನು ಸಾರು ಮಾಡಿ ಮತ್ತು ಸ್ವಲ್ಪ ಫಿಶ್ ಫ್ರೈ ಮಾಡ್ತಿದ್ದೀನಿ. ನಾವು ತುಂಬ ದಿನ ಅಂದರೆ ಕಾರ್ತಿಕ್ ಮಾಸಕ್ಕಿಂತ ಮುಂಚೆನೂ ತುಂಬ ದಿನದಿಂದ ನಾವು ಫಿಶೇ ತಿಂದಿರಲಿಲ್ಲ. ಇನ್ನು ಕಾರ್ತಿಕ್ ಮಾಸ ಬಂತು, ಅವಾಗ ಒಂದು ತಿಂಗಳು ತಿಂದಿರಲಿಲ್ಲ. ಹಾಗಾಗಿ ಇವತ್ತು ಇಲ್ಲೇ ಮಾಡೋಣ ಅಂತೇಳಿ ತಂದ್ವಿ. ನಾವು ಅಪ್ಪಂಗೆ ಮೀನಂದರೆ ತಿ ತುಂಬ ಇಷ್ಟ. ನಾನ್ ವೆಜ್ಜಲ್ಲಿ ಮೀನು ಬೆಸ್ಟ್, ತುಂಬ ಚೆನ್ನಾಗಿ ತಿಂತಾರೆ. ಆ್ಯಂಡ್ ಅವರು ಮೀನು ಬಿಡಿಸೋದು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಮೀನು ಬಿಡಿಸ್ತಾರೆ. ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮೀನು ಆದಷ್ಟು ಇಲ್ಲಿ ಬಂದಾಗ ಮೀನು ತರೋದಕ್ಕೆ ಅಂತಲೇ ಟ್ರೈ ಮಾಡ್ತೀವಿ. ಅಷ್ಟ್ರಲ್ಲಿ ನನ್ನ ಮಗ ಬಿಲ್ಲು ಬಾಣ ಬೇರೆ ಮಾಡಿಸ್ಕೊಂಡಿದ್ದಾನೆ. ನಮ್ಮಮ್ಮ ಅಪ್ಪ ಇಬ್ಬರೂ ಮಾಡಿಕೊಡಿ ಮಾಡಿಕೊಡಿ ಅಂತ. ಅವರು ನಮ್ಮ ಮನೆಯವರು ಇದೆಲ್ಲ ಬೇಡ, ಕಡ್ಡಿ ಎಲ್ಲ ಕಣ್ಣಿಗೆ ಚುಚ್ಕೊಳ್ಳುತ್ತೆ ಅಂತ ಆಮೇಲೆ ಹೆಂಗೋ ಹಂಗೋ ಹಿಂಗೋ ಮಾಡಿಕೊಟ್ರು. ಒಟ್ಟು ಎಲ್ಲ ಸೇರ್ಕೊಂಡು ಮಾಡಿಕೊಟ್ಟವ್ರೆ. ಅದು ಮುರಿದೋಯ್ತು. ಅಷ್ಟು ಬೇಗ ಕೋಪ ಬಂತು ಅವನಿಗೆ. ಆ ಪೊರ್ಕೆ ಕಡ್ಡೀಲಿ ನಿಲ್ತಾ ಇಲ್ಲ. ಇನ್ನು ಮಧ್ಯಾಹ್ನ ಅಡುಗೆಗೆ ಆಗಲೇ ಹೇಳ್ದಾಗೆ ಮೀನು ಸಾರು, ಮೀನು ಊಟ ಇವತ್ತು ಭಾನುವಾರ. ಬೆಳಗ್ಗೆ ಚಿಕನ್ ತಿಂದಿದ್ವಲ್ಲ, ಹಾಗಾಗಿ ಮಧ್ಯಾಹ್ನ ಮೀನು ಊಟ. ಮೀನು ಫ್ರೈ ಮಾಡ್ತಿದ್ದೆ ನಾನು. ಯಾವಾಗ ಹೋದರೂ ಈ ಮೀನ್ದು ತವಾ ಫ್ರೈ ಮಾಡೋದು ನಾನೇ. ನಮ್ಮ ಸಾರು ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಸಾರು ಮಾಡಿದರು, ನಾನು ಫಿಶ್ ಫ್ರೈ ಮಾಡಿ ಸೊ ಮುದ್ದೆ ಮಾಡಿ ಊಟ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದ್ವಿ.
ಎಷ್ಟೊಂದು ದಿನ ಆಗಿತ್ತು, ತುಂಬ ಮಧ್ಯಾಹ್ನದೊತ್ತು ನಿದ್ದೆ ಮಾಡಿ, ಸಂಡೇ ಮಧ್ಯಾಹ್ನದೊತ್ತು ಏನೂ ಕೆಲಸ ಮಾಡ್ದೇ ನಿದ್ದೆ ಮಾಡೋದು, ಯಾಕಂದರೆ ಅಡುಗೆ ಎಲ್ಲ ಅಮ್ಮನೇ ಮಾಡಿದ್ರಲ್ಲ ಹಾಗಾಗಿ. ಮತ್ತು ಇದೇನು ಅಂದರೆ ಮೀನ್ದು ಮೊಟ್ಟೆ ಬರುತ್ತೆ, ಫಿಶ್ ಎಗ್ ಅಂತ ಬರುತ್ತಲ್ಲ, ಅದ್ರ ಫ್ರೈ. ಸೊ ಇದು ನಾವು ಮನೇಲೇನು ಮಾಡಲ್ಲ ಫ್ಯಾಮಿಲಿ. ಇವತ್ತು ಅಮ್ಮರ ಮನೆಗೆ ಹೋಗ್ತಾ ಇದ್ವಿ, ಅಲ್ಲಿ ಅಮ್ಮ ಅಪ್ಪ ಇಬ್ಬರು ತಿಂತಾರೆ ಅಂದ್ಬಿಟ್ಟು ತೊಗೊಂಡೋಗಿದ್ದಷ್ಟೇ. ಬಟ್ ನಾವು ಮನೇಲಿ ತಿನ್ನಲ್ಲ, ನನಗೆ ಮನೆ ನನಗೆ ಅದೇನು ಅದೆಷ್ಟು ಇಷ್ಟ ಆಗಲ್ಲ. ಸೇಮ್ ಎಗ್ ಬುರ್ಜಿ ಥರನೇ ಟೇಸ್ಟ್ ಇರುತ್ತೆ. ಸೊ ಯಾರೆಲ್ಲ ಇದನ್ನು ತಿಂದಿದ್ದೀರಾ, ಮಾಡ್ತೀರಾ ಮನೇಲಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಆಗಲೇ ಹೇಳ್ದಂಗೆ ಚೆನ್ನಾಗಿ ನಿದ್ದೆ ಮಾಡಿ ಮತ್ತು ನೈಟು ಅಲ್ಲೇ ಊಟ ಮಾಡಿಕೊಂಡು ನಾವು ಮನೆಗೆ ವಾಪಸ್ ಬಂದ್ವಿ. ಬೆಳಗ್ಗೆ ಸಮನಿಗೆ ಸ್ಕೂಲ್ ಇತ್ತು, ನಾವು ನೈಟು ಬಟ್ಟೆಗಳೆಲ್ಲ ಐರನ್ ಮಾಡಿಡಬೇಕು, ಮತ್ತು ನಾಳೆ ಬೆಳಗ್ಗೆ ಟಿಫನ್ಗೆ ಏನಾದರೂ ರೆಡಿ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತಲ್ಲ. ಮತ್ತು ಸೋಮವಾರ ಅಂದರೆ ವರ್ಕಿಂಗ್ ಡೇ ಶುರು ಆಗುತ್ತೆ, ಹಾಗಾಗಿ ನೈಟು ಅದು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಸೊ ಹೀಗೆ ಅಮ್ಮರ ಮನೇಲಿ ನನ್ನ ದಿನ ಕಳೆಯೋದು.
ಸೊ ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಎಲ್ಲ ಪಾಪ ಸಮನ್ಯುಗೆ ಒಂದು ಅಲ್ಲಿ ಬೇರೆ ಬಿದ್ದೋಗ್ಬಿಡ್ತು ಇವತ್ತು. ಸೆವೆನ್ ಇಯರ್ಸಿಂದ ಬೀಳ್ತಾ ಇದೆ, ಇವಾಗ ಒಂದಲ್ಲಿ ಬೀಳ್ತು. ಇನ್ನೇನು ನನ್ನ ಬರ್ತಡೇ ಬರುತ್ತೆ ನನ್ನ ಟೂ ಮಂತ್ಸು. ಸೊ ಮತ್ತೆ ಅಲ್ಲಿ ಬೀಳೋಕ್ಕೆ ಶುರುವಾಗಿದೆ. ಬೆಳಿಗ್ಗೆ ಸ್ವಲ್ಪ ಐಟಮ್ಗಳು ತಂದಿದ್ದೆಲ್ಲ ಇಲ್ಲೆಲ್ಲ ಇಟ್ಬಿಟ್ಟು ಹೋಗಿದ್ವಿ, ಅವೆಲ್ಲ ಎತ್ತಿಡಬೇಕು. ಮತ್ತು ಸಿರಪ್ ಹಾಕಬೇಕು ಕೆಂಪಾಯ್ತಾ. ಯಾಕಮ್ಮ ಯಾಕಂದದು
ಸೊಳ್ಳೆ ಅಂತ ಇತ್ತು.
ಏ ಹೋಗಿರಲ್ಲ ಬಿಡಪ್ಪ. ಹಾಗೆ ತರಕಾರಿ ಸೊಪ್ಪು ತಂದಿದ್ದು ಅದರ ಜಾಗಕ್ಕೆ ಎತ್ತಿಡಬೇಕು. ಮತ್ತು ಸ್ವಲ್ಪ ಪತ್ರೆ ತೊಗೊಬಂದಿದ್ವಿ, ಅಲ್ಲಿ ಅಮ್ಮರ ಮನೆ ಹತ್ರ ಪಾಟಲ್ಲಿ ಚೆನ್ನಾಗಿ ಬಂದಿರುತ್ತೆ ಅಂದ್ಬಿಟ್ಟು ಪತ್ರೆ ತೊಗೊಂಡು ಬಂದಿದ್ವಿ. ಇದೇನಂತ ದಾರೆಲ್ಲ ಐತೆ. ಸೊ ಪತ್ರೆ ಬೆಳಗ್ಗೆ ಹಾಕೋದಕ್ಕೆ. ಹಾಗೆ ಇದು ಉಪ್ಪಿನಕಾಯಿ. ಸೊ ಉಪ್ಪಿನಕಾಯಿ ಈ ಸತಿ ಹಾಕಿರೋದು
ಉಪ್ಪು ಉಪ್ಪಿನಕಾಯಿ
ಚೆನ್ನಾಗಿರುತ್ತೆ. ನಮ್ಮ ಸಖತ್ತಾಗಿ ಉಪ್ಪಿನಕಾಯಿ ಹಾಕ್ತಾರೆ. ಸೊ ಆಗತ್ತೆ, ಇದು ನಮ್ಮ ಒಂದು ಆರು ತಿಂಗಳು ಮೇಲೆ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಏನೂ ಹಾಳಾಗಲ್ಲ. ಸೊ ತರಕಾರಿ ಎಲ್ಲ ಅದ್ರ ಜಾಗಕ್ಕೆ ಎತ್ತಿಡಬೇಕು. ಈಗ ಸಿರಪ್ ಎಲ್ಲಿ ಕಂದ? ಹಾಂ ತಗೊಂಬ. ಕೆಮ್ಮು ಮಾತ್ರನಾ? ಸಿರಪ್ ಕುಡ್ಬಿಡುತ್ತೆ ಮಗು, ಈಸಿ ಈಸಿ ಪಿಸಿ.
ಈಜಿ ಅಂತ ಫ್ಯಾಮಿಲಿ.
ಬಿಸಿನೀರು ಕುಡಿತೀಯಾ?
ಆ ಈಜಿ.
ಬಿಸಿನೀರು ಬೇಕಾ? ಬೇಡ? ಆಮೇಲೆ ಹಂಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಪ. ಸೊ ಸಿರಪ್ ಹಾಕೋದು ಏನು ಅಷ್ಟೊಂದು ಕೆಮ್ಮಿಲ್ಲ, ಆದರೂ ಸ್ವಲ್ಪ ಹಾಕಮ್ಮ. ಓಕೆ.
ಸಮನಿಗೆ ಸ್ವಲ್ಪ ಕೆಮ್ಮು ನೆಗಡಿ ಇದ್ದಿದ್ದರಿಂದ ಸಿರಪ್ ಹಾಕ್ತಿದ್ದೀನಿ ಫ್ಯಾಮಿಲಿ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತೀನಿ. I hope ನಿಮಗೆ ಭಾನುವಾರದ ವ್ಲಾಗ್, ಅಮ್ಮರ ಮನೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದೆ like, comment, share and subscribe, and thank you for watching.